ನಮ್ಮ ಜೊತೆಗೆ BBMP ಮುಖ್ಯ ಆಯುಕ್ತರಂತ Tushar Girinath ಇದ್ದಾರೆ. ನಗರದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಂತೂ ಇನ್ನೂ ಜಾಸ್ತಿ ಮಳೆ ಇದೆ ಅಂತೇಳಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಡ್ತಾ ಇದೆ. ಏನ್ ಪ್ರಿಪರೇಷನ್ ಇದೆ ಅದ್ರ ಬಗ್ಗೆ ಮಾತಾಡೋಣ. ಸರ್, ಮಳೆ ಅಂತೂ ಕಳೆದ ವಾರ ಜೋರಾಗಿತ್ತು. ಸೊ ಈಗ ಮತ್ತೆ ಮುನ್ಸೂಚನೆ ಕೊಡ್ತಾ ಇದ್ದಾರೆ. ಏನೆಲ್ಲ ಪ್ರಿಪರೇಷನ್ ಸರ್ BBMP?
ಈ ಮಳೆ ಅಷ್ಟು ಜೋರಾಗಿ ಆದರೂ ಸಹ ನಮಗೆ ಜಾಸ್ತಿ ಮಳೆ ಅಂತ ಅನಿಸ್ತಾ ಇಲ್ಲ. ಯಾಕೆಂದ್ರೆ ನಮಗೆ ಎಲ್ಲ ನಮ್ಮದು ಡ್ರೈನ್ಸ್ ಇತ್ಯಾದಿ ಕ್ಲೀನ್ ಇರುವುದರಿಂದ ಕೆಲವು ಕ್ಷೇತ್ರಕ್ಕೆ ಮಾತ್ರ ಈ ಹೆಬ್ಬಾಳ ಏರಿಯಾ ಮತ್ತು ಸ್ವಲ್ಪ ನಾಗವಾರ, ವೀರಣ್ಣಪಾಳ್ಯ ಇದ್ದರೆ ಉಳಿದು ಎಲ್ಲ ಕಡೆಗೆ ಜಾಸ್ತಿ ಏನೂ ತೊಂದರೆ ಉಂಟಾಗಿಲ್ಲ. ಅದಕ್ಕೆ ಕೂಡ ನಾವು ಏನೇನು ವ್ಯವಸ್ಥೆ ಮಾಡಬೇಕು, ಈಗ ಹೆಬ್ಬಾಳ ಮತ್ತು ವೀರಣ್ಣಪಾಳ್ಯಕ್ಕೆ ಮಾಡಿದ್ದೀವಿ. ಈ ನೆಕ್ಸ್ಟ್ 3-4 ಡೇಸ್ನಲ್ಲಿ ಎಲ್ಲ ಖಾಯಂ ವ್ಯವಸ್ಥೆ ಆಗ್ತದೆ. ಸೊ ಇರ್ತಕ್ಕಂಥ ಎಲ್ಲಿ ಎಲ್ಲಿ ವಾಟರ್ ಕ್ಲಾಗಿಂಗ್ ಆಗ್ತಾ ಇತ್ತು, ಮೇಯಿಂದ ಇದುವರೆಗೂ 180 ಪಾಯಿಂಟ್ಸ್ ಸ್ಪಾಟ್ ಬೇರೆ ಬೇರೆ ಮಳೆಗೆ ಬೇರೆ ಬೇರೆ ಮಳೆಗೆ ಎಲ್ಲಿ ಎಲ್ಲಿ ನೀರು ನಿಂತಿತ್ತು ಅಂಥದ್ದು ಲಿಸ್ಟ್ ತಯಾರು ಮಾಡಿಕೊಂಡು ಟ್ರಾಫಿಕ್ ಪೊಲೀಸ್ ಅವರು ಕೊಟ್ಟಿದ್ದಾರೆ. ನಮ್ಮವರು ಕೂಡ ಒಂದು ಬೇರೆ ಲಿಸ್ಟ್ ಕೊಟ್ಟಿದ್ದಾರೆ. ಅದು ಎಲ್ಲ ನೋಡ್ಲಕ್ಕೆ ಹೋದಾಗ ಈಗಾಗಲೇ ಅದರಲ್ಲಿ ನಾವು ಸುಮಾರು ಕವರ್ ಮಾಡಿಬಿಟ್ಟಿದ್ದೀವಿ. ಬೇರೆ ಬೇರೆ ಏಜೆನ್ಸಿ ತಮ್ಮ ತಮ್ಮ ಕಡೆ ಕೆಲಸ ಮಾಡ್ತಿರುವುದರಿಂದ BMRCL ಮಾಡ್ತಾ ಇದೆ, BDA ಮಾಡ್ತಾ ಇದೆ. ಆ ಕಡೆಗೆ ಅಲ್ಪ ಸ್ವಲ್ಪ ತೊಂದರೆ ಉಂಟಾಗ್ತಾ ಇದೆ because of construction. ಅದು BWSSB ಇರ್ಬೋದು ಅಥವಾ ನಮ್ಮದೇ ಕೆಲಸ ಇರ್ಬೋದು. ಅದು ಮಾಡುವಾಗ ಚರಂಡಿಗೆ ಅಥವಾ ವಾಟರ್ ಫ್ಲೋ ಸೈಡ್ ಡ್ರೈನ್ಸ್ಗಳಿಗೆ ಇತ್ಯಾದಿ ಇತ್ಯಾದಿ ತೊಂದರೆ ಉಂಟಾಗಿ ಅದರಲ್ಲಿ ಆಗ್ತಾ ಇದೆ. ಅದು ನಾವು ಕ್ಲೀನಿಂಗ್ ಆಗಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬಹಳಷ್ಟು ನಂಬರ್ಸ್ ಕಡಿಮೆ ಆಗಿದೆ. ಈಗ ಲಾಸ್ಟ್ ಮಳೆಗೆ 12ನೇ ತಾರೀಕು ಮಳೆಗೆ ಬರೀ 23 ಕಡೆಗೆ ಪೊಲೀಸ್ ರಿಪೋರ್ಟ್ ಮಾಡಿದ್ದಾರೆ. ಅಷ್ಟು ಜಾಸ್ತಿ ಮಳೆ ಬಂದಾಗಲೂ ಕೂಡ 23 ಕಡೆಗೆ, ಅದು ಕೂಡ ಮನೆಗಳಿಗೆ ಬರೀ 6 ಮನೆಗಳಿಗೆ ನೀರು ನುಗ್ಗಿತ್ತು. ನಿನ್ನೆ ಮಳೆಗೆ ಬರೀ ಒಂದು ಕಡೆಗೆ ಹೆಬ್ಬಾಳ ಕಡೆಗೆ ಸ್ವಲ್ಪ ವಾಟರ್ ಲಾಗಿಂಗ್ ಆಗಿದೆ. Because ನಮ್ಮದು BDA ಕೆಲಸ ನಡೀತಾ ಇದೆ, ನಮ್ಮದು ಡ್ರೈನ್ಗೆ ಕ್ಲಾಗ್ ಆಯಿತು, ಅದು ಸರಿಯಾಗಿದೆ.
ಮಹದೇವಪುರ ವಲಯದಲ್ಲಿ ಪ್ರತಿ ವರ್ಷನೂ ಕೂಡ ಸಮಸ್ಯೆ ಇದೆ ಸರ್. ಈ ಸರಿನೂ ಕೂಡ ಅದು ಕಂಟಿನ್ಯೂ ಆಗ್ತಾ ಇದೆ. ಯಾಕಂದ್ರೆ ಒಳಗಡೆ ಲ್ಯಾಂಡ್ ಮನೆ ಒಳಗಡೆ ಎಲ್ಲ ನೀರು ನುಗ್ಗೋದು.
ಅಲ್ಲ, ಈಗ ನೋಡಿ, ಲಾಸ್ಟ್ 2022 ನೆರೆ ಹಾವಳಿ ಬಂದಾಗ ನಮಗೆ ಎಲ್ಲ ಗೊತ್ತಾಯಿತು ಎಲ್ಲಿ ಎಲ್ಲಿ ನೀರು ನಿಂತಿದೆ ಅಂತ. ಹೀಗಾಗಿ ನಾವು ಆ ಕಡೆಗೆಲ್ಲ ಕೆಲವು ಕಡೆಗೆ ಹೊಡೆದಿದ್ದೇವೆ, ಕೆಲವು ಕಡೆಗೆ ಕೋರ್ಟಿಂದ ಇಷ್ಟೇ ಇದ್ದರೆ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡು ಮಾಡ್ತಾ ಇದ್ದೇವೆ. ಓನ್ಲಿ ಲಾಸ್ಟ್ ಟೈಮ್ ಇದು ಎಲ್ಲ ಕೋರ್ಟ್ ಸ್ಟೇಯಿಂದ ಮತ್ತು ಒಂದು ಕಡೆಗೆ ನಾವು ಮಾಡಿರಲಿಲ್ಲ, ಇದು ಒಂದು ಕಡೆಗೆ ಮೊನ್ನೆ 12ನೇ ತಾರೀಕಿಗೆ ತೊಂದರೆ ಉಂಟಾಯಿತು. ಅದನ್ನು ಕೂಡ ನಾವು ಈಗ ಬೇರೆ ವ್ಯವಸ್ಥೆ ಮಾಡಿಕೊಂಡು ನೀರಿಗೆ ಹರಿವಿಕೆಗಾಗಿ ವ್ಯವಸ್ಥೆ ಮಾಡಿದ್ದೀವಿ. ಸೊ ಹೆಚ್ಚು ಕಡಿಮೆ ನಾವು ಎಲ್ಲ ಎಲ್ಲಿ ಎಲ್ಲಿ ನೀರು ನಿಂತಾ ಇತ್ತು ಅಲ್ಲಿ ಟೆಂಪರರಿ ಆಗಲಿ ಅಥವಾ ಪರ್ಮನೆಂಟ್ ಆಗಲಿ ವ್ಯವಸ್ಥೆ ಮಾಡಿರುವುದರಿಂದ ಈಗ ಮತ್ತು ಹೋದ ವರ್ಷನೂ ಕೂಡ ಮತ್ತು ಈ ವರ್ಷನೂ ಕೂಡ ಎಷ್ಟು ಮಳೆ ಬಂದರೂ ಸಹ ಯಾವುದು ಜಾಸ್ತಿ ಪ್ರಮಾಣಕ್ಕೆ ಮನೆ ಒಳಗಾಗಿ ನೀರು ನುಗ್ತಾ ಇಲ್ಲ. ರಸ್ತೆಗಳಲ್ಲಿ ಕಾಣ್ತಾ ಇರುತ್ತದೆ. ಅದು ಯಾಕೆಂದ್ರೆ ನಮ್ಮ ಸೈಡ್ ಡ್ರೈನ್ಸ್ಗೆ ಇದು ಕಸ ಇತ್ಯಾದಿ ಇತ್ಯಾದಿ ನಾಗರಿಕರು ಕೂಡ ನಮಗೆ ಸಹಕಾರ ಕೊಡಬೇಕು. ಅವರು ಕಸ ಇತ್ಯಾದಿ ರೋಡ್ನಲ್ಲಿ ಹಾಕಿದರೆ ಮಳೆ ಬಂದಾಗ ಅದು ಹೋಗಿ ಹರಿದು ಅಲ್ಲೇ ಸ್ಟಾಪ್ ಆಗ್ತದೆ. ಪ್ಲಾಸ್ಟಿಕ್ ಆಗಲಿ ಅಥವಾ ಇದು ನಮ್ಮ ತೆಂಗಿನ ಸಿಪ್ಪೆಗಳು ಆಗಲಿ, ಅದರಿಂದ ನಮಗೆ ತುಂಬ ಸುಮಾರು ತೊಂದರೆ ಉಂಟಾಗ್ತಾ ಇದೆ. ಅವರು ಕರೆಕ್ಟಾಗಿ ಅದನ್ನು ಡಿಸ್ಪೋಸ್ ಮಾಡಿದರೆ ಈ ಥರ ತೊಂದರೆ ಉಂಟಾಗಲ್ಲ. ಅವರು ಕೂಡ ನಾವು ಸಹಕಾರ ಕೇಳ್ತಾ ಇದ್ದೇವೆ.
ಟೀಮ್ ಏನಾದ್ರು ಬೇರೆ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಇದು ಮಾಡ್ಕೊಂಡಿದ್ದೀರಾ ಸರ್? ಇದಕ್ಕಾಗಿ ವಿಶೇಷವಾದ ತಂಡ ರಚನೆ ಮಾಡಿದ್ದೀರಾ?
ಈಗ ನಮ್ಮದು ಫಾರೆಸ್ಟ್ಗೆ 28 ತಂಡಗಳು ಹೊಸದಾಗಿ ನಾವು ಇಟ್ಕೊಂಡಿದ್ದೇವೆ. ಅವರಿಗೆ 100 ದಿನಗಳಿಗಾಗಿ ನಾವು ಮಾಡಿದ್ದೇವೆ ಇಡೀ ಸೀಸನ್ನಲ್ಲಿ. ಇದುವರೆಗೂ ಅವರು 50 ಕಡೆಗೆ ಈ ಥರ ಆಗಿದೆ. ಈ 50 ದಿವಸ ಅವರು ಕೆಲಸ ಮಾಡಿದ್ದಾರೆ. ಆ ಪ್ರಕಾರ ಪೇಮೆಂಟ್ ಮಾಡ್ತಾ ಇರ್ತೀವಿ. ಸೊ ನಮ್ಮದು 28 ಹೊಸ ತಂಡಗಳು ಮತ್ತು ಈಗಾಗಲೇ ಪ್ರತಿಯೊಂದು ಕಾನ್ಸ್ಟಿಟ್ಯುಯೆನ್ಸಿಯಲ್ಲಿ ಕೆನೋಪಿ, ಟ್ರೀ ಕಟಿಂಗ್ ಕೆನೋಪಿಗೆ ಏನು ವ್ಯವಸ್ಥೆ ಮಾಡಿದ್ದೀವಿ. ಆ ಎಲ್ಲ ಸಂಪನ್ಮೂಲಗಳಿಂದ ಟ್ರೀ ಟೊಂಗೆಗಳು, ಮರ ಬಿದ್ದರೆ ಆ ಮರ ವ್ಯವಸ್ಥೆ ಅಥವಾ ಗಾಳಿಯಿಂದ ಮರ ಬಿದ್ದರೆ ಅದು ಎಲ್ಲ ವ್ಯವಸ್ಥೆ ನಾವು ಮಾಡ್ತಾ ಇರ್ತೀವಿ, ತೊಂದರೆ ಇಲ್ಲ. ಅದರ ಜೊತೆಗೆ ನಮ್ಮದು ಸಿಲ್ಟ್ ಅಂಡ್ ಟ್ರ್ಯಾಕ್ಟರ್ ಗ್ಯಾಂಗ್ ಏನಿದೆ ಅದು ನಿರಂತರಾಗಿ ಈ ಥರ ನಮ್ಮ ಡ್ರೈನ್ಗಳಲ್ಲಿ ಏನು ಸಿಲ್ಟ್ ಬರ್ತಾ ಇರುತ್ತೆ ಅಥವಾ ಈ ಥರ ಕಸ ಇತ್ಯಾದಿ ಬಂದು ನಿಲ್ತಾ ಇರುತ್ತೆ, ಅದು ನಿರಂತರವಾಗಿ ಈ ಮಳೆಗಾಲ ಸೀಸನ್ನಲ್ಲಿ ಕೆಲಸ ಮಾಡ್ತಾನೆ ಇರುತ್ತದೆ. ಪ್ರತಿಯೊಂದು ಸಬ್ ಡಿವಿಷನ್ನಲ್ಲಿ ಒಂದು ಟೀಮ್ ಇದೆ. So 83 teams are there, 69 teams are there.
So ಈ ಸರಿ ಏನು ತೊಂದರೆ ಆಗಲ್ಲ ಅಂತ ಹೇಳ್ತೀರಾ ಸರ್?
ಇದುವರೆಗೂ ಆಗಿಲ್ಲ, ಮುಂದೆನೂ ಆಗಲ್ಲ.
ಸೊ ಇದು BBMP ಮುಖ್ಯ ಆಯುಕ್ತರಂತ Tushar Girinath ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.